ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಹಳೆಯ ಕಾಲದ ಒಂದು ಸಾಂಪ್ರದಾಯಿಕವಾದ ಸಿಹಿ ತಿಂಡಿ ಮಾಡಿ ತೋರಿಸ್ತಾ ಇದ್ದೀನಿ. ಏನು ಅಂತ ಹೇಳಿದ್ರೆ ನೀರುಂಡೆ ಅಂತ ಕರೀತಾರೆ. ಇದನ್ನು ನಾವು ಜಾಸ್ತಿಯಾಗಿ ಕರಾವಳಿ ಮಲೆನಾಡು ಭಾಗಗಳಲ್ಲಿ ಜಾಸ್ತಿಯಾಗಿ ಮಾಡ್ತಾರೆ. ತುಂಬಾ ಆರೋಗ್ಯಕರವಾಗಿರುವಂಥ ರೆಸಿಪಿ, ಹಾಗೆ ಈ ಬೇಸಿಗೆ ಕಾಲಕ್ಕೆ ತುಂಬಾ ತಂಪು, ಮಾಡೋದು ತುಂಬಾ ಈಸಿ. ನಾವು ಊಟಕ್ಕೆ ಬಳಸುವಂಥ ಅಕ್ಕಿಯಿಂದ ಮಾಡ್ಕೊಳ್ಳುವಂಥದ್ದು ತುಂಬಾ ಚೆನ್ನಾಗಿರುತ್ತೆ. ಅದನ್ನು ಇವತ್ತು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಇಲ್ಲಿ ನಾನು 1 ಕಪ್ ಆಗುವಷ್ಟು ಸೊಸೈಟಿ ಅಕ್ಕಿ, ಇಲ್ಲ ನೀವು ಊಟಕ್ಕೆ ಬಳಸುವ ಅಕ್ಕಿ ಯಾವುದಾದ್ರೂ ನಡೆಯುತ್ತೆ, ಅದನ್ನು ಚೆನ್ನಾಗಿ ತೊಳೆದು ಒಂದು 4 ಗಂಟೆಗಳ ಕಾಲ ನೆನೆಸಿ ಇಟ್ಟಿದ್ದೆ. ನೀವು ರಾತ್ರಿ ಪೂರ್ತಿ ನೆನೆಸಿದ್ರೂ ನಡೆಯುತ್ತೆ. ಈಗ ಇದನ್ನು ನಾನು ಈ ಥರ ಹಳೆ ಕಾಲದಲ್ಲಿ ಕಲ್ಲಲ್ಲಿ ಕಡಿತಾ ಇದ್ರಲ್ವ, ಅದರಲ್ಲಿ ರುಬ್ಬಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ಅಕ್ಕಿ ಎಲ್ಲ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ನಾವು ನೀರು ದೋಸೆಗೆಲ್ಲ ಹೇಗೆ ಅಕ್ಕಿನ ಕಡಿತೀವಿ, ರುಬ್ಕೊಳ್ತೀವಿ, ಆ ಥರದಲ್ಲೇ ನುಣ್ಣಗೆ ಸ್ವಲ್ಪನೂ ತರಿತರಿಯಾಗಿ ಇಲ್ಲದೆ ಇರೋ ಹಾಗೆ ಚೆನ್ನಾಗಿ ನುಣ್ಣಗೆ ಆಗೋ ತನಕ ನಾವು ಈ ಥರ ಕಡಿಬೇಕು. ಹಾಗೆ ನೀವು ಈ ವಿಡಿಯೋ ನೋಡ್ತಾ ಇದ್ದರೆ ನಮ್ಮ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ. ಈಗ ನೋಡ್ತಾ ಇರ್ಬೋದು, ನುಣ್ಣಗೆ ಕಡ್ದುಕೊಂಡಿದ್ದೀನಿ, ಸ್ವಲ್ಪನೂ ತರಿತರಿಯಾಗಿ ಇರಬಾರ್ದು. ಈ ಥರ ಕಲ್ಲಲ್ಲಿ ರುಬ್ಬಿ ನಾವು ಹಳೆ ಕಾಲದಲ್ಲಿ ಎಲ್ಲ ಊಟ ಮಾಡಿರೋರಿಗೆ ಗೊತ್ತಿರುತ್ತೆ, ಕಲ್ಲಲ್ಲಿ ರುಬ್ಬಿ ಒಲೆಯಲ್ಲಿ ಬೇಯಿಸಿ ತಿಂದರೆ ತುಂಬಾ ಆರೋಗ್ಯವಾಗಿರುವಂಥದ್ದು. ಹಾಗೆ ಹಳೆ ಕಾಲದವರು ಅದಕ್ಕೆ ಅಷ್ಟು ಗಟ್ಟಿಯಾಗಿ ಇರ್ತಾಯಿದ್ರು. ಇವಾಗೆಲ್ಲ ಇದು ಕಡಿಮೆ ಆಗಿದೆ. ಆದರೆ ನಾವು ಕೂಡ ಇವಾಗ ಇದೇ ಥರ ಪ್ರೊಸೆಸ್ಸಲ್ಲಿ ಮಾಡ್ಕೊಂಡು ಊಟ ಮಾಡಿದ್ರೆ ನಾವು ಕೂಡ ಹೆಲ್ದಿಯಾಗಿರ್ಬೋದು ಅಲ್ವಾ. ಓಕೆ, ಇವಾಗ ನಾನು ಇದನ್ನು ಚೆನ್ನಾಗಿ ಕಡ್ದಾದಮೇಲೆ ಇದನ್ನು ಬೇರೆ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ನೀವು ಯಾವ ಪಾತ್ರೆಯಲ್ಲಿ ಮಾಡ್ಕೊಳ್ತೀರೋ ಅದೇ ಪಾತ್ರೆಗೆ ಹಾಕ್ಕೊಳ್ಬೋದು. ಈಗ ಅದೇ ಕಲ್ಲಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಆ ನೀರನ್ನು ಕೂಡ ಆ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ನಾವು ನೀರು ದೋಸೆಗೆ ಹೇಗೆ ಹದೆ ಮಾಡ್ತೀವಿ ತೆಳುವಾಗಿ ಆ ಥರದಲ್ಲೇ ಮಾಡ್ಕೊಳ್ಳಿ. ಜಾಸ್ತಿ ತೆಳುವಾಗಿಯೇ ಮಾಡಿಕೊಂಡಷ್ಟು ನಮಗೆ ಆ ಉಂಡೆ ಕಟ್ಟುವಾಗ ಅದು ಬಿರುಕು ಬಿಟ್ಕೊಳ್ಳೋ ಥರ ಆಗಲ್ಲ. ಚೆನ್ನಾಗಿ ಹೊಂದ್ಕೊಂಡು ಚೆನ್ನಾಗಿ ಬೆಂದರೆ ಚೆನ್ನಾಗಿ ಉಂಡೆ ಕಟ್ಕೊಳ್ಳುವಾಗ ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು ನೀವು, ತೆಳ್ಳಗೆ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಹಾಕ್ಕೊಂಡಿದ್ದೀನಿ. ನೀವು ಪುಡಿ ಸಾಲ್ಟ್ ಆದರೂ ಹಾಕ್ಕೊಳ್ಬೋದು. ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಸೈಡಿಗಿಡೋಣ. ಈಗ ನಾನು ಒಂದು ಕಾಯಿಯಲ್ಲಿ, ತೆಂಗಿನಕಾಯಲ್ಲಿ ಅರ್ಧ ಭಾಗದಷ್ಟು ತೆಂಗಿನಕಾಯಿನ ಈ ಥರ ತುರಿದುಕೊಳ್ತಾ ಇದ್ದೀನಿ. ನೀವು ಮಿಕ್ಸಿಗಾದರೂ ಹಾಕ್ಕೊಳ್ಬೋದು. ನಾನು ಹಿಂಗೆ ತುರಿದುಕೊಂಡು ಇದನ್ನು ಕೂಡ ಅದೇ ಕಲ್ಲಲ್ಲಿ ಹಾಕಿ ಮತ್ತೆ ರುಬ್ಕೊಳ್ತಾ ಇದ್ದೀನಿ ಕಲ್ಲಲ್ಲಿ. ಇದೇನು ಜಾಸ್ತಿ ಹೊತ್ತು ಕಡಿಬೇಕು ಅನ್ನೋ ಇದ್ರಿರಲ್ಲ, ಕಾಯಿ ಹಾಲು ತೆಗೆಯೋದಕ್ಕೋಸ್ಕರ ಅಷ್ಟೇ. ಸ್ವಲ್ಪ ನಾವು ಒಂದು 2ರಿಂದ 3 ನಿಮಿಷದಷ್ಟು ಕಡ್ದುಕೊಂಡ್ರೆ ಸಾಕಾಗುತ್ತೆ ಕಾಯಿ ಹಾಲು ತೆಗೆಯೋದಕ್ಕೆ. ನೋಡ್ತಾ ಇರ್ಬೋದು. ಇವಾಗ ನಾನು ಇದನ್ನು ಸ್ವಲ್ಪ ಒಂದು ಹೆಚ್ಚೊತ್ತೇನು ಬೇಡ, ಅದನ್ನು ಕೂಡ ಇವಾಗ ರೆಡಿಯಾಗಿದೆ, ಕಾಯಿ ಹಾಲು ಬರ್ತಾ ಇದೆ. ಇವಾಗ ಇದನ್ನು ನಾನು ತೆಗೆದುಕೊಳ್ತಾ ಇದ್ದೀನಿ.
ಎಷ್ಟು ನಾವು ಕಾಯಿ ಹಾಲು ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಅಮೃತ ಅಂತಲೇ ಹೇಳ್ಬೋದು ನಮ್ಮ ಆರೋಗ್ಯಕ್ಕೆ. ಎಲ್ಲ ಹಾಲುಗಳಿಗಿಂತ ಕಾಯಿ ಹಾಲು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ ಕೂಡ. ಯಾವಾಗಲೂ ಕಾಯಿ ಹಾಲಲ್ಲಿ ಏನಾದರೂ ಮಾಡಿ ತಿನ್ನಿ, ತುಂಬಾ ಒಳ್ಳೆಯದು. ಈಗ ಅದನ್ನು ಕೂಡ ನಾನು ಒಂದು ಬಟ್ಟೆಯಲ್ಲಿ ಹಾಕ್ಕೊಂಡಿದ್ದೀನಿ. ಕಾಯಿ ಹಾಲು ತೆಗಿಬೇಕಲ್ವ, ಹಾಗಾಗಿ ಅದೇ ಮತ್ತು ಅದೇ ಕಲ್ಲಿಗೆ ಸ್ವಲ್ಪ ನೀರು ಹಾಕಿ ಆ ನೀರನ್ನು ಕೂಡ ತೆಗೆದುಕೊಂಡು ನಾವು ಕಡ್ದಿಟ್ಕೊಂಡಿರುವಂಥ ಕಾಯಿ ಜೊತೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ಹೀಗೆ ಹಿಂಡ್ಕೊಳ್ಬೇಕು. ಕಾಯಿ ಹಾಲು ಅಷ್ಟೇ ನೀವು ತೆಳುವಾಗಿ ಮಾಡಿಕೊಂಡ್ರೂ ಪರವಾಗಿಲ್ಲ, ಇದನ್ನು ನಾವು ಕುದಿಸ್ಕೊಳ್ಳೋದ್ರಿಂದ ಗಟ್ಟಿಯಾಗಿ ಬರುತ್ತೆ. ಚೆನ್ನಾಗಿ ಒಂದೆರಡು ಸಾರಿ ನೀರು ಹಾಕಿ ಕಾಯಿ ಹಾಲು ಚೆನ್ನಾಗಿ ತೆಗೆದುಕೊಳ್ಳಿ. ತೆಳುವಾಗಿ, ಇಷ್ಟು ತೆಳುವಾಗಿ ಬಂದಿದೆ. ಅರ್ಧ ಕಾಯಿಯಲ್ಲಿ ನಾನು ಇಷ್ಟು ಕಾಯಿ ಹಾಲು ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಯಾವ ಕಪ್ಪಲ್ಲಿ ನಾನು ಅಕ್ಕಿ ಹಾಕಿದ್ದೆ ಅದೇ ಕಪ್ಪಲ್ಲಿ 1 ಕಪ್ ಆಗುವಷ್ಟು ಬೆಲ್ಲನ ಹಾಕ್ಕೊಂಡಿದ್ದೀನಿ. ಆ ಬೆಲ್ಲನೂ ಹಾಕಿ ಇದರಲ್ಲಿ ಸ್ವಲ್ಪ ಹೊತ್ತು ಕರಗೋದಕ್ಕೆ ಬಿಡೋಣ. ಅಷ್ಟೊತ್ತಿಗೆ ನಾವು ಒಲೆ ಬೆಂಕಿ ರೆಡಿ ಮಾಡಿಕೊಂಡು ಅದ್ರ ಮೇಲೆ ನಾನು ರೆಡಿ ಮಾಡಿ ಇಟ್ಕೊಂಡಿರುವಂಥ ಅಕ್ಕಿ ಹಿಟ್ಟನ್ನು ಮಾಡಿಟ್ಟಿದ್ವಲ್ಲ ಅದನ್ನು ಹಾಕಿ ಕುದಿಯೋದಕ್ಕೆ ಬಿಡಬೇಕು. ಇದು ನಾವು ಸ್ವಲ್ಪ ಸಣ್ಣಕ್ಕೆ ಇರಲಿ ಬೆಂಕಿ, ಜಾಸ್ತಿ ಬೆಂಕಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇವಾಗ ನಾನು ಇದನ್ನು ಮಿಕ್ಸ್ ಮಾಡ್ತಾ ಬರಬೇಕು, ಗಟ್ಟಿ ಆಗ್ತಾ ಬರುತ್ತೆ, ನೋಡ್ತಾ ಇರ್ಬೋದು. ಗಟ್ಟಿ ಆಗ್ತಾ ಬಂದ ಹಾಗೆ ಅಕ್ಕಿ ಹಿಟ್ಟು ಈ ಥರ ಗಂಟಿಲ್ದಿರೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಉಂಡೆ ಉಂಡೆ ಕಟ್ಟದೇ ಇರೋ ಹಾಗೆ ಚೆನ್ನಾಗಿ ಅದು ಗಟ್ಟಿ ಆಗಬೇಕು. ಹಾಗೆ ತಳ ಬಿಟ್ಕೊಳ್ತಾ ಬರುತ್ತೆ. ಆವಾಗ ನಾವು ಇದನ್ನು ರೆಡಿಯಾಗಿದೆ ಅಂದ್ಕೊಳ್ಬೋದು. ಹಾಗೆ ನಾವು ಸ್ವಲ್ಪ ಅದು ಗಟ್ಟಿಯಾಗ್ತಾ ಬಂದ ಹಾಗೆ ಕಲರ್ ಕೂಡ ಚೇಂಜ್ ಆಗ್ತಾ ಬರುತ್ತೆ. ಸ್ವಲ್ಪ ವೈಟಿಶ್ ಆಗಿ ಒಂಥರ ಹೊಳೆಯೋ ಥರ ಕಲರ್ ಬರುತ್ತೆ. ಹಾಗೆ ಇನ್ನೊಂದು ಥರದಲ್ಲೂ ಚೆಕ್ ಮಾಡ್ಬೋದು. ಕೈಗೆ ಸ್ವಲ್ಪ ನೀರು ಮುಟ್ಕೊಂಡು ಈ ಥರ ನೀವು ತೆಗೆದುಕೊಂಡ್ರೆ ಕೈಗೆ ಅಂಟಬಾರ್ದು, ಆ ಥರ ಇದ್ದರೆ ಇದು ರೆಡಿಯಾಗಿದೆ ಅಂತ. ಇವಾಗ ನಾನು ಅದನ್ನು ಇಳಿಸಿ ಒಂದು ಬಾಳೆಲೆ ಮೇಲೆ ಹಾಕ್ಕೊಂಡಿದ್ದೀನಿ. ನೀವು ಪ್ಲೇಟ್ ಮೇಲೆ ಆದರೂ ಹಾಕ್ಕೊಳ್ಳಿ. ಹಾಕ್ಕೊಂಡು ಸ್ವಲ್ಪ ಹೊತ್ತು ತಣ್ಣಗಾಗೋದಕ್ಕೆ ಬಿಡಿ. ಒಂದು ಸ್ವಲ್ಪ ಅತಿ ತಣ್ಣಗಾಗೋದು ಬೇಡ, ಸ್ವಲ್ಪ ಬೆಚ್ಚ ಬೆಚ್ಚಗೆ ಇರುವಾಗ ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ಥರ ನೀವು ಉಂಡೆಗಳನ್ನು ಮಾಡ್ಕೊಳ್ಬೋದು. ಸಣ್ಣ ಸಣ್ಣದಾಗಿ, ಜಾಸ್ತಿ ದೊಡ್ಡದಾಗಿ ಮಾಡ್ಕೊಳ್ಳೋದು ಬೇಡ. ನೋಡ್ತಾ ಇರ್ಬೋದು ನೀವು, ಇಷ್ಟು ಚಿಕ್ಕ ಚಿಕ್ಕ ಉಂಡೆ, ನಾವು ಜಾಮೂನೆಲ್ಲ ಹೇಗೆ ಮಾಡ್ತೀವಿ ಆ ಥರದಲ್ಲಿ ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನು ಮಾಡಿಕೊಂಡು ರೆಡಿ ಮಾಡಿಟ್ಕೊಳ್ಳಿ. ನೋಡ್ತಾ ಇರ್ಬೋದು ಉಂಡೆ ಎಷ್ಟು ತೆಳುವಾಗಿ ಎಷ್ಟು ಹೊಳೆಯೋ ಥರ ಕಾಣಿಸ್ತಾ ಇದೆ ಅಲ್ವಾ, ಅಷ್ಟು ನುಣ್ಣಗೆ ಅಷ್ಟು ಚೆನ್ನಾಗಿರುತ್ತೆ ತಿನ್ನೋದಕ್ಕೂ ಅಷ್ಟೇ. ನಾವು ಇವಾಗ ಎಲ್ಲ ಇಷ್ಟು ಉಂಡೆಗಳನ್ನು ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾವು ಅದೇ ಪಾತ್ರೆಗೆ ನಾವು ಯಾವುದರಲ್ಲಿ ಅಕ್ಕಿ ಹಿಟ್ಟು ಮಾಡಿದ್ದೀವಿ ಅದೇ ಪಾತ್ರೆಗೆ ಕಾಯಿ ಹಾಲು ಬೆಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ವಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸೋಸ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಬೆಲ್ಲದಲ್ಲಿ ಸ್ವಲ್ಪ ಕಸ ಎಲ್ಲ ಇರುತ್ತಲ್ವ, ಹಾಗಾಗಿ ಅದನ್ನು ಸೋಸ್ಕೊಂಡು ಹಾಕ್ಕೊಂಡಿದ್ದೀನಿ. ಅದೇ ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ. ಆ ಪಾತ್ರೆಯನ್ನು ತೊಳೆದಿಲ್ಲ, ಏನಕ್ಕಂದರೆ ನಮಗೆ ಸ್ವಲ್ಪ ಕುದಿಯುವಾಗ ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ, ಹಾಲು ಇನ್ನೂ ಸ್ವಲ್ಪ ಗಟ್ಟಿಯಾಗುತ್ತೆ ಕಾಯಿ ಹಾಲು ಆ ಅಕ್ಕಿ ಹಿಟ್ಟು ಜೊತೆಯಲ್ಲಿ ಮಿಕ್ಸ್ ಆದರೆ, ಹಾಗಾಗಿ ನಾನು ತೊಳೆದಿಲ್ಲ. ಇವಾಗ ನಾನು ಒಂದು ಕುದಿ ಬರೋ ತನಕ ಹೀಗೆ ಬಿಟ್ಟಿದ್ದೀನಿ. ಚೆನ್ನಾಗಿ ಕುದೀಲಿ. ಆ ಕಾಯಿ ಹಾಲು ಆ ಅಕ್ಕಿ ಹಿಟ್ಟೆಲ್ಲ ಚೆನ್ನಾಗಿ ಕುದ್ದು ಸ್ವಲ್ಪ ಗಟ್ಟಿ ಆಗ್ತಾ ಬಂದ ಹಾಗೆ ನಾವು ಮಾಡಿ ಇಟ್ಕೊಂಡಿರುವಂಥ ಈ ಉಂಡೆಗಳನ್ನು ಹಾಕ್ಕೊಳ್ತಾ ಬನ್ನಿ. ಒನ್ ಬೈ ಒನ್ ಎಲ್ಲಾದರೂ ಒಂದ್ರ ಮೇಲೆ ಒಂದು ಹಾಕಿಬಿಡಿ, ಎಲ್ಲ ಸೈಡ್ ಸೈಡಲ್ಲಿ ಬಿಡಿ ಬಿಡಿಯಾಗಿ ಹಾಕ್ಕೊಂಡು ಬನ್ನಿ. ಆ ಪಾತ್ರೆಯಲ್ಲಿ ಅಕ್ಕಿ ಹಿಟ್ಟು ಹಿಡ್ದಿರೋದೇ ಆ ಕಾಯಿ ಹಾಲು ಜೊತೆಲಿ ಮಿಕ್ಸ್ ಆಗಿ ಚೆನ್ನಾಗಿ ಗಟ್ಟಿಯಾಗುತ್ತೆ. ನೀವು ನೋಡ್ಬೋದು ಲಾಸ್ಟಲ್ಲಿ. ಇವಾಗೆಲ್ಲ ಉಂಡೆಗಳನ್ನು ಹಾಕಿ ಕುದಿಯೋದಕ್ಕೆ ಬಿಟ್ಟಿದ್ದೀನಿ. ಬೆಂಕಿ ಮೀಡಿಯಮ್ ಫ್ಲೇಮಲ್ಲೇ ಇರಲಿ, ಹೈಯಾಗಿ ಇಟ್ಕೊಳ್ಳೋದು ಬೇಡ. ಆ ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಕುದಿದು ಆ ಉಂಡೆಗಳೆಲ್ಲ ಆ ಸ್ವೀಟು ಕಾಯಿ ಹಾಲಲ್ಲಿರೋ ಕಾಯಿ ಹಾಲು ಮತ್ತು ಆ ಸ್ವೀಟನ್ನು ಚೆನ್ನಾಗಿ ಹೀರ್ಕೊಂಡು ಸ್ವಲ್ಪ ಇನ್ನೂ ಸಾಫ್ಟ್ ಆಗುತ್ತೆ. ನಾವು ಜಾಮೂನಲ್ಲಿ ಸಕ್ಕರೆ ಪಾಕದಲ್ಲಿ ಹಾಗೆ ಸಾಫ್ಟ್ ಆಗುತ್ತಲ್ವ, ಆ ಥರ ಕಾಯಿ ಹಾಲು ಬೆಲ್ಲನ ಸ್ವೀಟನ್ನು ಹೀರ್ಕೊಳ್ಳೋ ತನಕ ಚೆನ್ನಾಗಿ ಕುದಿಸ್ಕೊಳ್ಳಿ. ಕುದಿಸ್ಕೊಂಡ ತಕ್ಷಣ ಅದು ತುಂಬ ಸಾಫ್ಟಾಗಿ ಸ್ವಲ್ಪ ಉಬ್ಬಿದಾಗೆ ಆಗುತ್ತೆ. ಇವಾಗ ನೀವು ಇಳಿಸಿ ಸ್ವಲ್ಪ ತಣ್ಣಗಾಗೋ ತನಕ ಬಿಟ್ಟರೆ ಈ ಥರ ನಮಗೆ ದಪ್ಪಾಗಿ ಇಷ್ಟು ಚೆನ್ನಾಗಿ ಬರುತ್ತೆ. ಆ ಉಂಡೆಗಳ ಜೊತೆಲಿ ಹೊಂದಿಕೊಂಡು ಈ ಥರ ಎಷ್ಟು ದಪ್ಪದಾಗಿ ಕಾಣಿಸ್ತಾ ಇದೆ ಅಲ್ವಾ, ಆ ಥರ ಬರುತ್ತೆ. ಇವಾಗ ಇದು ರೆಡಿಯಾಗಿದೆ. ತಿಂದರೂ ಕೂಡ ತಿನ್ನೋದಕ್ಕೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ನೀವು ಸ್ವೀಟ್ ಹಾಕ್ದೇ ಹಾಗೆ ಪ್ಲೈನಲ್ಲಿ ಕೂಡ ಮಾಡ್ಕೊಳ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಅದಕ್ಕೆ ಒಗ್ಗರಣೆ ಹಾಕಿ ಮಾಡ್ತಾರೆ, ಅದು ಕೂಡ ತುಂಬಾ ಚೆನ್ನಾಗಿರುವಂಥದ್ದು, ತುಂಬಾ ಆರೋಗ್ಯಕರವಾಗಿರುವಂಥದ್ದು. ನೀವು ಕೂಡ ಹೀಗೆ ಒಮ್ಮೆ ಟ್ರೈ ಮಾಡಿ ನೋಡಿ. ಬೇಸಿಗೆಗೆ ತುಂಬಾ ತಂಪು ಇದು ಕೂಡ ಆರೋಗ್ಯಕ್ಕೆ ಕಾಯಿ ಹಾಲು ಹಾಕಿರೋದ್ರಿಂದ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ನಮ್ಮ ಚಾನಲ್ಗೆ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ನೀವು ಜಾಸ್ತಿ ಎಷ್ಟೊತ್ತು ನೀವು ಆ ಕಾಯಿ ಹಾಲಲ್ಲಿ ಬಿಡ್ತೀರೋ ಅಷ್ಟು ಸಾಫ್ಟಾಗಿ ಬಾಯೊಳಗೆ ಇಟ್ಟರೆ ಹಾಗೆ ಇದಾಗೋಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. Thank you for watching. See you in the next video. Bye bye.